ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಈ ದಿನ ವಿಶೇಷವಾಗಿ ಧನಾಕರ್ಷಣೆ ಆಗ್ತಕ್ಕಂಥದ್ದು, ಹಣವನ್ನು ಹೇಗೆ ಆಕರ್ಷಣೆ ಮಾಡಬೇಕು ತಂತ್ರ ವಿಧಾನದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಹಣ ದುಡಿತೀರಾ, ಬ್ಯಾಂಕಲ್ಲಿ ಇಡ್ತೀರಾ, ಮತ್ತೊಂದು ಸಾಲ ಕೊಡ್ತೀರಾ, ಏನೋ ಒಂದು ಯಾವುದೋ ಒಂದು ಸ್ವರೂಪವಾಗಿ ಎಲ್ಲೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿ ಹಣವನ್ನು ಬೆಳೆಸಲಿಕ್ಕೆ ಯಾವಾಗಲೂ ಮುಂದಾಗ್ತಾ ಇರ್ತೀರ. ಆ ಬೆಳವಣಿಗೆ ಹಾದಿ ಸಹಜವಾಗಿ ನಡೀತಾ ಇರ್ತದೆ. ಅದು ಮನುಷ್ಯನ ಒಂದು ಬುದ್ಧಿಮತ್ತೆಯಿಂದ ಆ ಹಣವನ್ನು ದುಪ್ಪಟ್ಟು ಮಾಡ್ಬೋದು, ಮೂರು ಪಟ್ಟು ಮಾಡ್ಬೋದು, ಅದೆಷ್ಟೋ ಜಾಸ್ತಿ ಮಾಡ್ಬೋದು. ಅದೇ ರೀತಿ ಹಣವನ್ನು ಸಹ ಕಳ್ಕೊಳ್ಬೋದು. ಆದರೆ ಕೆಲವೊಬ್ಬರಲ್ಲಿ ಸಮಸ್ಯೆಗಳು ಯಾವ ರೀತಿಯಲ್ಲಿ ಇರ್ತದಂದರೆ, ಎಷ್ಟೇ ದುಡಿರಿ, ಏನೇ ಮಾಡಿ ಹಣ ಉಳಿಯೋದಿಲ್ಲ. ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ಆ ಹಣದ ಒಂದು ಅವಶ್ಯಕತೆ ಪೂರೈಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಥವಾ ಈ ಹಣದ ಜಂಜಾಟ ದಿನೇಕವಾಗಿ ಅಧಿಕವಾಗ್ತಾ ಹೋಗ್ತಾ ಇರುತ್ತೆ. ಆರ್ಥಿಕವಾದಂಥ ಅಧಪತನ ಆಗುವಂಥ ಕೆಲಸ ಕಾರ್ಯ ಅಥವಾ ಯಶಸ್ವಿದಾಯಕವಾದಂಥ ವಿಚಾರಗಳು ನಡೀದೆ ಹಣದ ವಿಷಯದಲ್ಲಿ ಎಲ್ಲೋ ಒಂದು ಕಡೆ ತೊಡಕಾಗಿ ಬಹಳಷ್ಟು ಕಾಡಾಟ, ಕಿರಿಕಿರಿ ಅನುಭವಿಸ್ತಾ ಇರ್ತೀರ. ಸ್ವಾಮಿ, ಬಹಳಷ್ಟು ಕಷ್ಟಪಡ್ತೀನಿ, ದುಡ್ಡು ಉಳಿತಾಯ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸಂಬಳ ಬರುತ್ತೆ, ಆದರೆ ಆ ಸಂಬಳ 2 ದಿವಸದಲ್ಲೇ ಖಾಲಿ ಆಗಿರುತ್ತೆ, 1 ರೂಪಾಯಿ ಉಳಿಯೋದಿಲ್ಲ ನನ್ನ ಹತ್ರ. ಇದು ಒಂದಾಗಿರುತ್ತೆ. ಅಥವಾ ಮಾಡಿದ್ದ ಕೆಲಸ ವಿಚಾರ ಯಶಸ್ವಿಯಾಗಿ ನಿರ್ವಹಣೆ ಮಾಡಿ ಆ ಒಂದು ಕಾರ್ಯಕ್ಷೇತ್ರದಲ್ಲಿ ಬಹಳಷ್ಟು ತೊಡಗಿಸ್ಕೊಂಡಿರ್ತೀರ. ಮುಖ್ಯವಾಗಿ ಏನೋ ಒಂದಲ್ಲಿ ಒಂದು ನಾಲ್ಕಾಸು ಲಾಭ ಆಗುತ್ತೆ ಎಂಬತಕ್ಕಂಥ ಒಂದು ಅಭಿಲಾಷೆ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ನೀವು ಮಾಡಿದ್ದ ಕೆಲಸ ಕಾರ್ಯ ಒಂದು ವ್ಯವಸ್ಥೆಗೂ ಸಹ ಆ ಹಣ ಬರದೆ ಎಲ್ಲ ಒಂದು ಕಡೆ ಅದು ನಿಂತಿರುವಂತಹ ಸಾಧ್ಯತೆಗಳು ಬಹಳಷ್ಟು ಅಧಿಕವಾಗಿ ಕಾಣ್ತಾ ಇರುತ್ತೆ. ಅಂದರೆ ನಿಮ್ಮ ಒಂದು ಯೋಗ ಅಥವಾ ನಿಮ್ಮ ಒಂದು ಪರಿಶ್ರಮ ಅಥವಾ ನೀವು ಮಾಡಿರ್ತಕ್ಕಂಥ ಕಾರ್ಯಗಳೇನಿದ್ದಾವೆ ಆ ಹಣವನ್ನು ತರಿಸಲಿಕ್ಕೆ ವಿಫಲ ಆಗಿರುತ್ತೆ. ಅಥವಾ ನಿಮ್ಮ ಒಂದು ಅದೃಷ್ಟ, ದಾರಿದ್ರ್ಯ ಯಾವುದಾದ್ರೂ ಒಂದು ಸ್ವರೂಪವಾಗಿ ಆ ಒಂದು ಆರ್ಥಿಕವಾದಂಥ ಸಂಕಷ್ಟದಲ್ಲಿ ತಾವು ಬೀಳ್ಬೋದು. ಇಂಥದ್ದೆಲ್ಲ ಸಮಸ್ಯೆಗಳು ಆ ಮನೆಯಲ್ಲಿ ನಡೀತಾ ಇರುತ್ತೆ. ಇಂತಹ ಸಮಸ್ಯೆಗಳಿಗೆ ಧನಾಕರ್ಷಣೆ ಯಾವ ರೀತಿಯಲ್ಲಿ ಮಾಡ್ಬೋದು, ಹಣವನ್ನು ಹೇಗೆ ಆಕರ್ಷಿಸಲಿಕ್ಕೆ ಈ ಕೆಲವು ವಸ್ತುಗಳು, ಈ 3 ವಸ್ತುಗಳೇನಿದ್ದಾವೆ ಹೇಗೆ ಸಹಕಾರಿಯಾಗುತ್ತೆ, ಇದನ್ನು ತಾವು ಅವಲೋಕನ ಮಾಡಿ ಈ ನಿಟ್ಟಿನಲ್ಲಿ ಸಾಗಿದ್ರೆ ಖಂಡಿತವಾಗಿ ನಿಮಗೆ ಅವಶ್ಯಕತೆ ಇರತಕ್ಕಂಥ ಅಥವಾ ನೀವು ಮಾಡಿರ್ತಕ್ಕಂಥ ಕಾರ್ಯಗಳಾಗಿರ್ಬೋದು ಅಥವಾ ನಿಮ್ಮ ಒಂದು ಏನು ಹಣದ ಒಂದು ಸಮಸ್ಯೆಗಳಿದ್ದಾವೆ ಖಂಡಿತ ಪರಿಹಾರದ ದಾರಿಯನ್ನು ಪಡೆಯುತ್ತೆ. ಆರ್ಥಿಕವಾದಂಥ ಸಂಕಷ್ಟಗಳಿಂದ ಹೊರಗಡೆ ಬರ್ತೀರಾ. ಹಣವನ್ನು ಆಕರ್ಷಣೆ ಮಾಡಲಿಕ್ಕೆ ಇದು ರಹದಾರಿ ಎಂಬುದಾಗಿ ನಾವು ನೋಡ್ಬೋದಾಗಿದೆ.
ಯಾವುದು ಆ ಸ್ವರೂಪ ಎಂಬುದಾಗಿ ನಾವು ನೋಡೋದಾದರೆ ನೋಡಿ, 3 ವಸ್ತುಗಳನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ಕಪ್ಪು ಉಪ್ಪು ಎಂಬುದಾಗಿ ಹೇಳ್ತೇವೆ. ಸಾಲ್ಟ್, ಉಪ್ಪು, ಬಿಳಿ ಉಪ್ಪು ಎಲ್ಲ ಕಡೆಯೂ ಸಿಗುತ್ತೆ. ಕಪ್ಪು ಉಪ್ಪು ಎಂಬುದಾಗಿ ನೋಡಿ, ಆದಷ್ಟು ಗ್ರಂಥಿಗೆ ಅಂಗಡಿಯಲ್ಲಿ ವಿಚಾರಿಸಿದ್ರೂ ಸಹ ನಿಮಗೆ ಸಿಗುತ್ತೆ. ಆ ಕಪ್ಪು ಉಪ್ಪನ್ನು ತೆಗೆದುಕೊಳ್ಳಿ, ಒಂದಷ್ಟು ಒಂದು 50 ಗ್ರಾಮು 100 ಗ್ರಾಮು ಎಷ್ಟಾಗುತ್ತೆ ಅಷ್ಟು ತಗೊಳ್ಳಿ ಕಪ್ಪು ಉಪ್ಪು. ಜೊತೆಗೆ ಕಪ್ಪು ಅರಿಶಿಣ ಎಂಬುದಾಗಿ ಕೇಳಿ, ಇದು ಸಹ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಕಪ್ಪು ಉಪ್ಪು, ತದನಂತರವಾಗಿ ಕಪ್ಪು ಅರಿಶಿಣ, ಅದಾದಮೇಲೆ ಕಪ್ಪು ಜೀರಿಗೆ. ಈ 3 ವಸ್ತುಗಳನ್ನು ನೆನಪಿಟ್ಕೊಳ್ಳಿ. ಕಪ್ಪು ಜೀರಿಗೆ, ಕಪ್ಪು ಅರಿಶಿಣ, ಕಪ್ಪು ಉಪ್ಪು. ಈ 3 ವಸ್ತುಗಳನ್ನು ಒಂದು ಹೊಸದಾಗಿರ್ತಕ್ಕಂಥ ಬಿಳಿ ವಸ್ತ್ರವನ್ನು ತೆಗೆದುಕೊಂಡು ಆ ಬಿಳಿ ವಸ್ತ್ರದಲ್ಲಿ ಈ ಮೂರನ್ನೂ ಸಹ ಮಿಶ್ರಣ ಮಾಡಿ ಅಥವಾ ಸೇರಿಸಿ ಅದನ್ನು ಒಂದು 3 ಗಂಟುಗಳನ್ನು ಮಾಡಿ ಹಾಕಿ ಕಟ್ಟಿಬಿಡಿ. ಅಂದರೆ 3 ವಸ್ತುಗಳನ್ನು ಒಂದೇ ಬಟ್ಟೆಯಲ್ಲಿ ಹಾಕಿ 3 ಗಂಟನ್ನು ಅದಕ್ಕೆ ಹಾಕಿ, ಈ ಏನು ಕಟ್ಟಿರ್ತಕ್ಕಂಥ ಗಂಟಿದೆ, ಕಪ್ಪು ಅರಿಶಿನ, ಕಪ್ಪು ಉಪ್ಪು, ಕಪ್ಪು ಜೀರಿಗೆ, ಈ ಮೂರನ್ನು ಸಹ ಮನೆಯ ಮುಖ್ಯ ದ್ವಾರ ಅಥವಾ ಮುಖ್ಯ ಬಾಗಿಲೇನಿದೆ ಅದರ ಒಳಭಾಗದ ಮೇಲ್ಭಾಗದಲ್ಲಿ, ಇದು ಮನೆ ಅಂತಂದರೆ ಅದರ ಒಂದು ಒಳಭಾಗ, ಅದರ ಮೇಲ್ಭಾಗದಲ್ಲಿರ್ತಕ್ಕಂತಹ ಬಾಗಿಲಿನ ಮೇಲ್ಗಡೆ ತಾವು ಕಟ್ಟಿ, ಇದು ಖಂಡಿತ ಆ ಮನೆಯಲ್ಲಿ ನಡೆಯುವಂಥ ಕೆಲಸ ಕಾರ್ಯ ಸರಾಗವಾಗಿ ನಡೆಯುತ್ತೆ. ನಿಂತಿರ್ತಕ್ಕಂಥ ಹಣದ ಒಂದು ಸಮಸ್ಯೆ ಅದು ಹರಿಯುವ ಹಾಗೆ ಮಾಡುತ್ತೆ. ಹಾಗೆ ಆರ್ಥಿಕವಾದಂಥ ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದರೆ ಆ ಮನೆಯಲ್ಲಿ ಹಣದ ಹರಿವು ಹೆಚ್ಚಳ ಆಗುವ ಹಾಗೆ ಇದು ಆಕರ್ಷಣೆ ಮಾಡುತ್ತೆ ಎಂಬುದಾಗಿ ನಾವು ತಂತ್ರ ಸಿದ್ಧಾಂತದಲ್ಲಿ ನಾವು ನೋಡಬಹುದಾಗಿದೆ. ಅಂತಹ ಬಹಳಷ್ಟು ಉಪಯುಕ್ತಕರವಾಗಿರ್ತಕ್ಕಂತಹ ಈ 3 ವಸ್ತುಗಳನ್ನು ತಾವು ಶನಿವಾರದ ದಿವಸ ಅಥವಾ ಯಾವುದಾದರೂ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಅಥವಾ ಹಬ್ಬ ಹರಿದಿನ ವಿಶೇಷ ದಿವಸಗಳೆಂಬುದಾಗಿ ನಾವು ನೋಡ್ತೀವಿ, ಅಥವಾ ಶುಭ ತಿಥಿವಾರ ನಕ್ಷತ್ರ ಇರತಕ್ಕಂಥ ದಿವಸ, ಈ ದಿನಗಳಲ್ಲಿ ಮಾಡಿ ಕಟ್ಟಿ ಇಡಿ. ಖಂಡಿತವಾಗಿ ಇದು ನಿಮಗೆ ಶುಭದಾಯಕವಾದಂತಹ ಫಲಿತಾಂಶ ತರುತ್ತೆ. ಹಾಗೆ ಅತ್ಯಂತ ವೇಗವಾಗಿ ಹಣದ ಆಕರ್ಷಣೆ ಮಾಡುತ್ತೆ, ಹಣದ ದಾರಿದ್ರ್ಯ ಕಳೆಯುತ್ತೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ನೆನಪಿಟ್ಟುಕೊಳ್ಳಿ, ಈ 3 ವಸ್ತುನ, ಕಪ್ಪು ಉಪ್ಪು, ಕಪ್ಪು ಅರಿಶಿನ, ಹಾಗೆ ಕಪ್ಪು ಜೀರಿಗೆ, ಈ 3 ವಸ್ತುಗಳನ್ನು ಬಿಳಿ ವಸ್ತ್ರದಲ್ಲಿ ಕಟ್ಟಿ ಮನೆ ಮುಖ್ಯ ದ್ವಾರದ ಒಳಭಾಗದ ಮೇಲ್ಭಾಗದಲ್ಲಿ ಹಾಕಿ, ಖಂಡಿತ ಶುಭ ಆಗುತ್ತೆ, ಶುಭ ಫಲಿತಾಂಶ ತರುತ್ತೆ ಎಂಬುದಾಗಿ ನಾನು ಹೇಳ್ತಾ ಇದ್ದೀನಿ. ಮಾಡಿ ನೋಡಿ, ನಂಬಿಕೆಯಿಂದ ಖಂಡಿತ ಇದರಿಂದ ಒಳ್ಳೆಯದೇ ಆಗುತ್ತೆ. ಹಾಗೆ ನಿಮಗೆ ಇಂತಹ ಯಾವುದಾದ್ರೂ ಸಮಸ್ಯೆಗಳಿದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು, ಅಥವಾ ನೀವು ನೇರವಾಗಿ ಕೂಡ ಭೇಟಿಯಾಗ್ಬೋದು. ನಮ್ಮ ವಿಳಾಸ ಬಂದು ಜ್ಞಾನ ಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಹತ್ತಿರ ಇದೆ, ಅಲ್ಲಿ ಬರ್ಬೋದಾಗಿದೆ. ನಮ್ಮ ಕಚೇರಿ ಅಥವಾ ಮನೆಗಾದರೂ ಬರ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭ ಆಗಲಿ. ನಮಸ್ಕಾರ.